ಮೈಸೂರು ಸ್ಯಾಂಡಲ್. ಸ್ನೇಹಿತರೆ, ಮೈಸೂರು ಸ್ಯಾಂಡಲ್ ಸೋಪ್ ಅನ್ನೋದು ಕರ್ನಾಟಕದ ಹೆಮ್ಮೆ. ಮೈಸೂರು ಸ್ಯಾಂಡಲ್ ಸೋಪ್ಗೆ ತಮನ್ನಾ ಭಾಟಿಯಾ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕ ಮಾಡಲು ಹೊರಟಿರುವ ಕರ್ನಾಟಕದ ಸರ್ಕಾರದ ವಿರುದ್ಧ ಹಲವು ಪ್ರತಿಭಾನ್ವಿತ ಕನ್ನಡ ನಟಿಯರು ಇದ್ದರೂ ಕೂಡ ಹೊರಗಿನ ನಟಿಗೆ ಅವಕಾಶವನ್ನು ನೀಡಬಾರದು ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಹಾಗಾದರೆ ಈ ಸೋಪನ್ನು ತಯಾರಿಸುವ ಸಂಸ್ಥೆಯಾದ ಕರ್ನಾಟಕ ಸೋಪ್ಸ್ ಡಿಟರ್ಜೆಂಟ್ ಲಿಮಿಟೆಡ್ ನವೀನ ತಂತ್ರಗಳೊಂದಿಗೆ ವ್ಯಾಪಾರ ವಿಸ್ತರಣೆಗೆ ಈಗ ಸಜ್ಜಾಗಿದೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ನ ಕತೆ ಮತ್ತು ಅದರ ಹೊಸ ನವೀಕರಣದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ದೇಶಾದ್ಯಂತ ಹೊಸ ನಾನ್ನೂರ ಎಂಬತ್ತು ವಿತರಕರನ್ನು ಸೇರಿಸಿಕೊಳ್ಳುವ ಯೋಜನೆಯೊಂದಿಗೆ ಜಮ್ಮು ಮತ್ತು ಕಾಶ್ಮೀರ, ನಾಗಾಲ್ಯಾಂಡ್, ಗುಜರಾತ್ ಮತ್ತು ಪಂಜಾಬ್ ಕಡೆಗೂ ಈ ಬ್ರ್ಯಾಂಡ್ ತಲುಪಲಿದೆ. ಈ ಬ್ರ್ಯಾಂಡನ್ನು ನೂರು ಶೇಕಡ ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸ್ತಾರೆ ಎಂಬುದೇ ವಿಶೇಷ. ಯಾವುದೇ ರಾಸಾಯನಿಕ ಇಲ್ಲದೆ ನೈಸರ್ಗಿಕ ಪರಿಮಳ ಹೊಂದಿರುವ ವಿಶ್ವದ ಏಕೈಕ ಸ್ಯಾಂಡಲ್ ಸೋಪ್ ಮೈಸೂರು ಸ್ಯಾಂಡಲ್. ಇದಕ್ಕೆ ಜಿ ಐ ಟ್ಯಾಗ್ ಅಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಕೂಡ ಸಿಕ್ಕಿದ್ದು ಭಾರತೀಯ ಸಂಸ್ಕೃತಿಯ ಪ್ರಾತಿನಿಧ್ಯ ವಹಿಸುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಕೊನೆಗೊಳ್ಳುವ ಹೊತ್ತಿಗೆ ಕೆ ಎಸ್ ಡಿ ಎಲ್ ರು ಒಂದು ಸಾವಿರದ ಐನೂರು ಕೋಟಿ ಮಾರಾಟದ ಗುರಿಯನ್ನು ತಲುಪಿದ್ದು, ಇತ್ತೀಚೆಗೆ ದಶಕಗಳಲ್ಲಿ ಇದು ಅತ್ಯುತ್ತಮ ಹಂತವನ್ನು ತಲುಪ್ತಾ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ ಮಾತ್ರವಲ್ಲ, K S D L incense ಸ್ಟಿಕ್ಗಳು ಮತ್ತು ಕ್ಲೀನಿಂಗ್ ಉತ್ಪನ್ನಗಳು ಕೂಡ ತಯಾರಿಸ್ತಾ ಇದ್ದಾರೆ. ದಕ್ಷಿಣ ಭಾರತದ ಜನಪ್ರಿಯ ಬ್ರ್ಯಾಂಡ್ ಆಗಿರುವ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ತಮ್ಮ ಮಾರಾಟದ ಶೇಕಡ ಎಂಬತ್ತೊಂದರಷ್ಟು ಆಂಧ್ರ ಪ್ರದೇಶ್, ತಮಿಳುನಾಡು ಹಾಗೂ ಕರ್ನಾಟಕದಿಂದಲೇ ಗಳಿಸ್ತಾ ಇದೆ. ಇದರಿಂದ ಗ್ರಾಹಕರಿಗೆ ಈ ಬ್ರ್ಯಾಂಡ್ ಮೇಲೆ ಬೆಸೆದಿರುವ ನಂಟು ಎಷ್ಟೆಂದು ಗೊತ್ತಾಗುತ್ತೆ. ಇನ್ನು ಈ ಮೈಸೂರು ಸ್ಯಾಂಡಲ್ ಸೋಪ್ನ ಕಂಪನಿಯ ಮಾಲೀಕರು ಕರ್ನಾಟಕ ಸರ್ಕಾರದ ಕಂಪನಿಯಾದ Karnataka soap and detergents limited ಈ ಮೈಸೂರು ಸ್ಯಾಂಡಲ್ ಸೋಪನ್ನು ತಯಾರಿಸುತ್ತೆ. ಈ ಕಂಪನಿಯು ಈ ಬ್ರ್ಯಾಂಡನ್ನು ದೇಶಾದ್ಯಂತ ವಿಸ್ತರಿಸುವ ಯೋಜನೆಯಲ್ಲಿ ಈಗ ಕೆಲಸ ಮಾಡ್ತಾ ಇದೆ. ತಮನ್ನಾ ಭಾಟಿಯಾ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿಕೊಳ್ಳುವ ಸರ್ಕಾರದ ನಿಲುವಿನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಹಾಗಾದರೆ ಮೈಸೂರು ಸ್ಯಾಂಡಲ್ ಸೋಪ್ನ ಮಹತ್ವ ಮತ್ತು ಇದರ ಉಪಯೋಗಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ರಾಣಿ ವಿಕ್ಟೋರಿಯಾಳನ್ನು ಎಷ್ಟು ಮೋಡಿ ಮಾಡಿತ್ತು ಅಂದರೆ ಒಂದು ಕಾಲದಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ಗೆ ಮರುಳಾಗಿದ್ದರು ರಾಣಿ. ಶತಮಾನಕ್ಕೂ ಹೆಚ್ಚು ಕಾಲದ ನಂತರವೂ ಚರ್ಮದ ಆರೈಕೆಯಲ್ಲಿ ವಿಶ್ವದ ನಂಬರ್ ಒನ್ ಸ್ಥಾನದಲ್ಲಿದೆ. ವಿಶ್ವದಲ್ಲಿ ಲಭ್ಯವಿರುವ ಏಕೈಕ ನೂರು ಶೇಕಡ ಶುದ್ಧವಾದ ಶ್ರೀಗಂಧದ ಎಣ್ಣೆಯ ಸೋಪ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸಾವಿರದ ಒಂಬೈನೂರ ಹದಿನಾರನೆಯ ವರ್ಷದಲ್ಲಿ ವಿಶ್ವದ ಅತಿ ದೊಡ್ಡ ಶ್ರೀಗಂಧ ಮತ್ತು ಗಂಧದ ಎಣ್ಣೆ ಉತ್ಪಾದಕ ರಾಜ್ಯವಾಗಿದ್ದ ಮೈಸೂರು ರಾಜ್ಯವು ಒಂದು ದೊಡ್ಡ ಸಮಸ್ಯೆಯನ್ನು ಎದುರಿಸುತ್ತೆ. ಮೊದಲನೆಯ ಮಹಾಯುದ್ಧವು ಪೂರ್ಣ ಆಗ್ತಾ ಇದ್ದಂತೆ ರಾಜ್ಯದ ಅತಿಯಾದ ಶ್ರೀಗಂಧದ ನಿಕ್ಷೇಪಗಳನ್ನು ಯುರೋಪ್ ಯುರೋಪಿಗೆ ರಫ್ತು ಮಾಡಲು ಯಾವುದೇ ಮಾರ್ಗವಿರುವುದಿಲ್ಲ. ಆಗ ಮೈಸೂರಿನ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಚರ್ಮದ ಆರೈಕೆಯ ಜಗತ್ತಿನಲ್ಲಿ ಒಂದು ನಿರ್ಣಾಯಕ ಕ್ಷಣವನ್ನು ಗುರುತಿಸುವ ಪರಿಹಾರವನ್ನು ಕಂಡುಕೊಳ್ತಾರೆ. ಇದು ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಸೋಪನ್ನು ಉತ್ಪಾದಿಸುತ್ತದೆ ಎನ್ನುವುದು. ಅದೇ ವರ್ಷ ಮೈಸೂರಿನಲ್ಲಿ ಶ್ರೀಗಂಧದ ಮರದಿಂದ ಎಣ್ಣೆಯನ್ನು ಬಟ್ಟಿ ಇಳಿಸುವ ಕಾರ್ಖಾನೆ ಕೂಡ ಸ್ಥಾಪನೆಯಾಗುತ್ತೆ. ಸ್ನೇಹಿತರೆ, ಇದರಿಂದ ಒಂದು ದಂತಕಥೆಯೇ ಹುಟ್ಟಿಕೊಳ್ಳುತ್ತೆ. ಮೈಸೂರು ಸ್ಯಾಂಡಲ್ ಸೋಪಿನ ಪ್ರಯೋಜನಗಳು ಶೀಘ್ರದಲ್ಲೇ ವಿಶ್ವಾದ್ಯಂತ ಅಭಿಮಾನಿಗಳನ್ನ ಗಳಿಸ್ತಾರೆ. ರಾಣಿ ವಿಕ್ಟೋರಿಯಾ ಕೂಡ ಇದನ್ನು ತಮ್ಮ ನೆಚ್ಚಿನ ಚರ್ಮದ ಆರೈಕೆಯ ಉತ್ಪನ್ನವೆಂದು ಹೇಳಿದ್ದಾರೆ. ನಿರುಪದ್ರವ ಬಾರ್ಗಳಿಂದ ತುಂಬಿದ ಕ್ರೇಟುಗಳನ್ನು ನಿಯಮಿತವಾಗಿ ಇಂಗ್ಲೆಂಡ್ನಲ್ಲಿರುವ ರಾಜನಿಗೆ ರವಾನಿಸಲಾಗ್ತಾ ಇತ್ತು. ಇಂದಿಗೂ ಮೈಸೂರು ಸ್ಯಾಂಡಲ್ ಸೋಪ್ ಯುನೈಟೆಡ್ ಕಿಂಗ್ಡಮ್ನ ರಾಜಮನೆತನಗಳಲ್ಲಿ ಬಳಸಲ್ಪಡುವ ಹೆಗ್ಗಳಿಕೆಯನ್ನು ಹೊಂದಿದೆ. ಈ ಸೋಪಿನ ರಹಸ್ಯ ಅದರ ಸರಳ ಸೂತ್ರದಲ್ಲಿದೆ: ಶುದ್ಧವಾದ ಸಸ್ಯಜನ್ಯ ಪದಾರ್ಥಗಳು ಮತ್ತು ನೈಸರ್ಗಿಕ ಶ್ರೀಗಂಧದ ಎಣ್ಣೆಯ ದೋಷರಹಿತ ಮಿಶ್ರಣ. ನಾವು ಮೊದಲೇ ಹೇಳಿದಂತೆ ಇಂದಿನವರೆಗೂ ಮೈಸೂರು ಸ್ಯಾಂಡಲ್ ಸೋಪ್ ವಿಶ್ವದಲ್ಲಿ ಲಭ್ಯವಿರುವ ಏಕೈಕ ನೂರು ಶೇಕಡ ಶುದ್ಧವಾದ ಶ್ರೀಗಂಧದ ಎಣ್ಣೆ ಸೋಪ್ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಏಕೆಂದರೆ ಶುದ್ಧ ಶ್ರೀಗಂಧ ಅಪರೂಪ ಮತ್ತು ಚರ್ಮಕ್ಕೆ ಪರಿಪೂರ್ಣ. ಇದು ಸಣ್ಣ ಸಾಧನೆಯಲ್ಲ ಸ್ನೇಹಿತರೆ, ಏಕೆಂದರೆ ಭಾರತೀಯ ಶ್ರೀಗಂಧದ ಮರ ಸ್ಯಾಂಟಲಮ್ ಆಲ್ಬಮ್ ವಿಶ್ವಾದ್ಯಂತ ಅತ್ಯುನ್ನತ ಗುಣಮಟ್ಟದ ಮರ ಅಂತ ಅನ್ನಿಸಿಕೊಂಡಿದೆ. ಶ್ರೀಗಂಧದ ಎಣ್ಣೆಯು ತನ್ನ ಅಪಾರ ಚರ್ಮದ ಆರೈಕೆ ಮತ್ತು ಆರೋಗ್ಯದ ಪ್ರಯೋಜನಗಳಿಂದಾಗಿ ಶತಮಾನಗಳಿಂದ ಪೂಜಿಸಲ್ಪಟ್ಟಿದೆ. ಒಂದು ಸಣ್ಣ ಮಾದರಿಯನ್ನು ನೋಡೋಣ. ಇದು ಮೊಡವೆ ಮತ್ತು ಹಿಗ್ಗಿಸಲಾದ ಗುರುತುಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಉರಿಯೂತ ಮತ್ತು ತುರಿಕೆ ಎರಡನ್ನೂ ನಿವಾರಿಸುತ್ತದೆ. ವಯಸ್ಸಾಗುವುದನ್ನು ತಡೆಯುವ ಗುಣಗಳನ್ನು ಹೊಂದಿದೆ, ಅಂದರೆ ಚರ್ಮಕ್ಕೆ ವಯಸ್ಸಾಗುವುದನ್ನು ಹಿತವಾದ ಟೋನ್ ಮಾಡುವ ಮತ್ತು ಆರ್ದ್ರಕ ಪರಿಣಾಮವನ್ನು ನೀಡುತ್ತೆ. ಮುಖದ ಮೇಲಿನ ಗುರುತುಗಳು ಮತ್ತು ಗುರುತುಗಳನ್ನು ತಡೆಯುವಲ್ಲಿ ಇದು ಚರ್ಮದ ದದ್ದುಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇದು ವಿಶ್ವದ ಅತ್ಯಂತ ಹಳೆಯ ಸುಗಂಧ ದ್ರವ್ಯಗಳಲ್ಲಿ ಒಂದಾಗಿದೆ. ದೇಹದ ಮೇಲೆ ಶಾಂತಗೊಳಿಸುವ ಪರಿಣಾಮವನ್ನು ಬೀರುತ್ತೆ. ಇದು ಧ್ಯಾನದಲ್ಲಿ ಪ್ರಮುಖ ಅಂಶವಾಗಿದೆ. ಯೋಗದ ಹಲವು ರೂಪಗಳು ಲೈಂಗಿಕ ಶಕ್ತಿಯನ್ನು ಜಾಗೃತಗೊಳಿಸಲು ಸಹ ಇದನ್ನು ಬಳಸಲಾಗುತ್ತೆ. ವಾಸ್ತವವಾಗಿ ಇದರ ಶಕ್ತಿಗಳು ಎಷ್ಟು ಪ್ರಬಲವಾಗಿದೆ ಅಂದರೆ, ಈ ಅಮೂಲ್ಯವಾದ ಮರವು ಬಹುತೇಕ ಎಲ್ಲ ಆಚರಣೆಗಳ ಮೂಲಾಧಾರ.
ದೇವರು ಮತ್ತು ದೇವತೆಗಳಿಗೆ ಅರ್ಪಿಸೋದ್ರಿಂದ ಹಿಡಿದು ವಿವಾಹ ಸಮಾರಂಭಗಳಲ್ಲೂ ಕೂಡ ವಧುವರರಿಗೆ ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಕಾರಣವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಶ್ರೀಗಂಧ. ಇವೆಲ್ಲವೂ ಪೌರಾಣಿಕ ಮೈಸೂರು ಸ್ಯಾಂಡಲ್ ಸೋಪಿನ ಪ್ರಯೋಜನಗಳಲ್ಲಿ ಸಂಯೋಜಿಸಲ್ಪಟ್ಟಿವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಹೆಚ್ಚಾಗ್ತಾ ಇರೋದು. ಶ್ರೀಗಂಧದ ಎಣ್ಣೆ ಬೆಲೆಗಳು ಪ್ರತಿ ಕಿಲೋಗ್ರಾಂಗೆ ಸಾವಿರದ ಐನೂರಕ್ಕೆ ಏರಿದೆ ಎಂದರೆ ಭಾರತೀಯ ಶ್ರೀಗಂಧವು ಅಳಿವಿನಂಚಿನಲ್ಲಿರುವ ಪ್ರಭೇದವಾಗಿ ಬಿಟ್ಟಿದೆ. ಏಕೆಂದರೆ ಪುನರುತ್ಪಾದನೆ ತುಂಬ ಕಷ್ಟವಾಗಿಬಿಟ್ಟಿದೆ. ಶ್ರೀಗಂಧದ ಮರ ನಿಧಾನವಾಗಿ ಬೆಳೆಯುವ ಜಾತಿಯಾಗಿರುತ್ತೆ. ಆದ್ದರಿಂದ ತೈಲ ಉತ್ಪಾದನೆಗೆ ಬಳಸುವ ಮೊದಲು ಮರ ಮೂವತ್ತು ವರ್ಷಗಳಿಗಿಂತ ಹಳೆಯದ್ದೇ ಆಗಿರಬೇಕು. ಸ್ನೇಹಿತರೆ, ದೇಶದಲ್ಲಿರುವ ಪ್ರತಿಯೊಂದು ಮರವೂ ಈಗ ಸರ್ಕಾರಿ ಸ್ವಾಮ್ಯದಲ್ಲಿದೆ ಮತ್ತು ಅವುಗಳ ಕೊಯ್ಲು ಕಟ್ಟುನಿಟ್ಟಾಗಿ ನಿಯಂತ್ರಿಸಲ್ಪಟ್ಟಿದೆ. ಆದಾಗ್ಯೂ ಅಕ್ರಮ ಬೇಟೆಯು ವಿನಾಶಕಾರಿಯಾಗಿ ವ್ಯಾಪಕವಾಗಿದೆ. ವಾಸ್ತವವಾಗಿ ಶುದ್ಧವಾದ ಶ್ರೀಗಂಧದ ಎಣ್ಣೆ ಲಭ್ಯತೆ ಕಡಿಮೆಯಾಗ್ತಾ ಇರೋದ್ರಿಂದ ಮೈಸೂರು ಸ್ಯಾಂಡಲ್ ಸೋಪ್ನ ಸೂತ್ರ ಮತ್ತು ಪ್ಯಾಕೇಜಿಂಗ್ ಸುಮಾರು ಒಂದು ಶತಮಾನದ ಹಿಂದಿನಂತೆಯೇ ಇದ್ದು ಕ್ರಮೇಣ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುವುದು ಸ್ವಲ್ಪ ಕಷ್ಟವಾಗ್ತಾ ಇದೆ. ಅತಿಯಾದ ಕಚ್ಚಾ ವಸ್ತುಗಳನ್ನು ಬಳಸುವ ಉದ್ದೇಶದಿಂದ ಜೀವನ ಪ್ರಾರಂಭಿಸಿದ ಉತ್ಪನ್ನಕ್ಕೆ ಇದು ನಿಜವಾಗಿಯೂ ವಿಪರ್ಯಾಸ. ಈ ಸಮಸ್ಯೆಗೆ ಯಾರಾದರೂ ಶೀಘ್ರದಲ್ಲಿ ಪರಿಹಾರ ಕಂಡುಕೊಳ್ತಾರೆ ಎಂದು ಬಯಸೋಣ. ಅಲ್ಲಿಯವರೆಗೆ ನಾವು ಈ ಬಾರ್ಗಳ ಅಪ್ರತಿಮ ಪ್ರಯೋಜನವನ್ನು ಮತ್ತು ಸುವಾಸನೆ, ಅಪ್ರತಿಮ ಸುಗಂಧವನ್ನು ಆನಂದಿಸೋಣ. ಅವುಗಳನ್ನು ಸಂಗ್ರಹಿಸುವುದು ಸುರಕ್ಷಿತವಾಗಿದೆ. ಹಾಗೆ ನಮ್ಮ ಹೆಮ್ಮೆ ಮೈಸೂರು ಸ್ಯಾಂಡಲ್ ಸೋಪ್ ಬಗ್ಗೆ ನಮಗೆ ಎಂದಿಗೂ ಹೆಮ್ಮೆ ಇದೆ ಅಲ್ವಾ ಸ್ನೇಹಿತರೆ? ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಬಯಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.